ರೈತರ ಹೊಟ್ಟೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಬೆಲೆ ಏರಿಕೆಯ ನೆಪದಲ್ಲಿ ಬಡವರ ಜೀವ ಹಿಂಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿಎಸ್ ಸರ್ಕಾರಕ್ಕೆ, ದಿನನಿತ್ಯ ಅಗತ್ಯ ವಸ್ತುಗಳ ಬೆಲೆ ಏರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ. ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ. ಸಿದ್ದರಾಮಯ್ಯನಿಗೆ, ಭ್ರಷ್ಟ ಲೂಟಿಕೋರ ಸರ್ಕಾರಕ್ಕೆ, ಅಗತ್ಯ ವಸ್ತುಗಳ ಬಿಟ್ಟಿ ಭಾಗ್ಯಗಳ ಹೆಸರಿನಲ್ಲಿ ದರೋಡೆ ಮಾಡುತ್ತಿರುವ ಸರ್ಕಾರಕ್ಕೆ, ಬಂಡ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ವತಿಯಿಂದ ನಡೆಯುವಂತಹ ಈ ಪ್ರತಿಭಟನಾ ಸಭೆಗೆ ನಮ್ಮ ಮಂಡಲದ ಅಧ್ಯಕ್ಷರಾದ ರಾಜೇಶ್ ಕೊಟ್ಟಾರಿ ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ರಾಜೇಶ್ ಇವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಮಂಡಲದ ಉಪಾಧ್ಯಕ್ಷರಾದ ಸೋಹನ್ ಅಧಿಕಾರಿ, ಶ್ರೀಮತಿ ಅಮೃತ್ ಲಾಲ್ ಹಾಗೂ ಶ್ರೀ ಆನಂದ್ ಪಾಗಲ್ ಇವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ತಮ್ಮಯ್ಯ.
ಇರುವಂತ ನಮ್ಮ ಮಂಡಲದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಜೇಶ್ ಕೊಟ್ಟಾರಿ ಅವರೇ, ಆಡಳಿತಕ್ಕೆ ಬರುವುದಕ್ಕಿಂತ ಮೊದಲು ಯಾವಾಗ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇತ್ತೋ ಆ ಕಾಲದಲ್ಲಿ ಅವ್ರು ಹೇಳಿದ್ರು, ನಮ್ಮ ಸರ್ಕಾರ ಆಡಳಿತ ಬಂದ ಕೂಡಲೇ ನಾವು ಡೀಸೆಲ್ ಪೆಟ್ರೋಲ್ನ ಬೆಲೆಯನ್ನು ಇಳಿಸ್ತೇವೆ ಅಂತ. ಆದರೆ ಇವರು ದರವನ್ನು ಏರಿಸಿದರು. ಈಗ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಎಂದರೆ ರೋಡ್ ಇಲ್ಲ, ತೋಡಿಲ್ಲ, ರೋಡ್ ಆಗುವ ಅಂತ ಹೇಳಿದ್ರು ಅಲ್ಲಿಯೂ ಬೆಲೆ ಏರಿಕೆಯ ಬಿಸಿ. ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಎಂದರೆ ಹಾಲಿನ ದರ ಏರಿಕೆ, ದಿನಸಿ ದಿನಸಿಗಳ ಬೆಲೆ ಏರಿಕೆ, ವಿದ್ಯುತ್ ದರ ಏರಿಕೆ, ಮುದ್ರಾಂಕ ಶುಲ್ಕ ಏರಿಕೆ, ಈ ಎಲ್ಲ ಏರಿಕೆಗಳ ಜೊತೆಗೆ ಆಲ್ಕೋಹಾಲ್ ದರ ಏರಿಕೆ ಖಟಾಖಟ್ ಖಟಾಖಟ್ ಬೀಳುತ್ತದೆ ಅಂತ. ಆದರೆ ಈ ಸ್ವಲ್ಪವೇ ಸಮಯದ ನಂತರ ವಾಲ್ಮೀಕಿ ನಿಗಮದಿಂದ ನಿಮ್ಮ ನಾಯಕರುಗಳ ಖಾತೆಗೆ ಹಣವು ಪಟಾಪಟ್ ಪಟಾಪಟ್ ಅಂತ ಬಿತ್ತು. ಇವತ್ತು ಮೈಸೂರು ನಗರ ನಗರಾಭಿವೃದ್ಧಿ ಪ್ರಾಧಿಕಾರ ನಿಗಮದಿಂದಲೂ ಕೂಡ ತಮ್ಮ ಧರ್ಮಪತ್ನಿಯ ಹೆಸರಿಗೆ ಹಣ ವರ್ಗಾವಣೆಯಾಗುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಆದ್ರೂ ಕೂಡ ನಾವು ಸುಮ್ಮನೆ ಇರಬೇಕು ಅಂತೇಳಿ ನೀವು ನಮ್ಮ ಮೇಲೆ ಉಪದೇಶ ಮತ್ತು ಆದೇಶ ಮಾಡ್ತಾ ಇದ್ದೀರಿ. ಆಲ್ಕೋಹಾಲ್ ಬೆಲೆ ಏರಿದಾಗ ಮದ್ಯಪ್ರಿಯರು ಸುಮ್ಮನಾದ್ರು. ಆದ್ರೆ ಪ್ರತಿಭಟನೆಯಲ್ಲಿ ನಿರತರಾಗಿದ್ದ ಆಲ್ಕೋಹಾಲ್ ಪ್ರಿಯರಿಗೆ, ಮದ್ಯಪ್ರಿಯರಿಗೆ ಬಂದು ಕಾಂಗ್ರೆಸ್ ಸರ್ಕಾರ ಹೇಳಿತು, ನಿಮ್ಮ ಮನೆ ಹಾಳಾದ್ರೂ ಪರವಾಗಿಲ್ಲ, ನಿಮ್ಮ ಹೆಂಡತಿ ಮಕ್ಕಳು ಬೀದಿಗೆ ಬಂದ್ರು ಪರವಾಗಿಲ್ಲ, ನಮ್ಮ ರಾಜ್ಯ ಸರ್ಕಾರ ಹಾಳಾಗ್ಬಾರ್ದು, ನಮ್ಮ ಆಡ
ಹೋರಾಟಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಒಡೆಯುತ್ತಿರುವ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆಯ ನೆಪದಲ್ಲಿ ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಪ್ರತಿಭಟನೆಯನ್ನು ಮಂಡಲದ ಅಧ್ಯಕ್ಷರಾದ ರಾಜೇಶ್ ಕೊಟ್ಟಾರಿಯವರು ಉದ್ದೇಶಿಸಿ ಮಾತನಾಡಲಿರುವರು.
ಅಂದ್ರೆ ಏಳು ರೂಪಾಯಿ ಅಲ್ಲಿ ಫ್ರೀ ಕೊಡ್ತಾ ಇದ್ದಾರೆ ಅಂತ. ಫ್ರೀ ಕೊಟ್ಟ ಹಣ ಮತ್ತೊಂದು ಕಡೆಯಿಂದ ತಗೊಳ್ತಾ ಇದ್ದಾರೆ. ಇಲ್ಲಿ ಫ್ರೀ, ಅಲ್ಲಿಂದ ಮತ್ತೊಂದು ಕಡೆ. ಹಾಗೆ ಎರಡು ಸಾವಿರ ಅಲ್ಲಿ ಕೊಟ್ರೆ ಕೊಟ್ಟದಕ್ಕೆ ನಮ್ದು ಖುಷಿ ಇದೆ, ಕೊಡಿ, ಇನ್ನಷ್ಟು ಕೊಡಿ, ಕೊಟ್ರೆ ತಪ್ಪಿಲ್ಲ. ಆದ್ರೆ ಬೇರೆಯವರ ಹೊಟ್ಟೆ ಹೊಡಿಬೇಡಿ. ಮೂರುವರೆ ರೂಪಾಯಿ ಹಾಲಿಗೆ ಹೆಚ್ಚು ಮಾಡಿದ್ದೀರಿ, ರೈತರಿಗೆ ಒಂದು ರೂಪಾಯಿ ಕೊಡ್ಲಿಲ್ಲ, ನಿಮ್ಮ ಭಂಡಾರಕ್ಕೆ ತುಂಬಿಸಿದಿರಿ. ಯಾಕೆ ಮಹಾರಾಷ್ಟ್ರ ಇಲೆಕ್ಷನ್ಗೆ ನಿಮಗೆ ಖರ್ಚಿಗೆ ಹಣ ಬೇಕಾ? ಮಹಾರಾಷ್ಟ್ರಕ್ಕೆ ನಿಮಗೆ ಹಣ ಕೊಡ್ಲಿಕ್ಕೆ ಬೇಕು, ಅದಕ್ಕಾಗಿ ಗುರುತಿಸ್ತಾ ಇದ್ದೀರಿ ನೀವು. ನಿಮ್ಮ ಒಬ್ಬ ಮಾಜಿ ಸಂಸದ ಹೇಳ್ತಾ ಇದ್ದಾರೆ ಸರ್ಕಾರವನ್ನು ಡಿಸಾಲ್ವ್ ಮಾಡಿ ಹೋಗುವ ಅಂತ. ಮೊದಲು ಅದು ಕೆಲಸ ಮಾಡಿ, ನಿಮ್ಗೆ ತಾಕತ್ತಿದ್ರೆ ಸಿದ್ದರಾಮಯ್ಯ ಡಿಸಾಲ್ವ್ ಮಾಡಿ ಸರ್ಕಾರವನ್ನು, ಸರ್ಕಾರವನ್ನು ಧಿಕ್ಕಾರ. ಆದರೂ ನಿಮ್ಮ ನಾಟಕ ಬಿಜೆಪಿ ಅವರ ಮೇಲೆ ಗೋಪೆಗೊಳಿಸುವುದು, ನಮ್ಮ ಮೇಲೆ ಗೋಪೆಗೊಳಿಸುವುದು, ಇಂಥವೇ ಕೆಲಸ ಮಾಡ್ತಾ ಬಂದ್ರಿ. ನಿಮ್ಮ ಹಣೆಬರ ಕರ್ನಾಟಕದ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರವನ್ನು ಡಿಸಾಲ್ವ್ ಮಾಡಿಕೊಂಡು ಓಡ್ಲೇಬೇಕು, ಇಲ್ಲದ್ರೆ ಎಲ್ಲ ಕಾರ್ಯಕರ್ತರು ಸೇರಿಸಿ ಓಡಿಸುವಂತಹ ಪರಿಸ್ಥಿತಿ ನಿಮಗೆ ಬಂದೇ ಬರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ! ಬೋಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭರಶೆಟ್ಟಿಯವರು ಮಾತನಾಡಲಿರುವರು.
ಎಲ್ಲ ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ನ ರೇಟ್ ಅನ್ನ ಜಾಸ್ತಿ ಮಾಡಿದ್ರು. ಜಾಸ್ತಿ ಮಾಡಿದ ನಂತರ ಯಾವುದೆಲ್ಲ ದಿನಸಿ ಸಾಮಾನುಗಳಿದೆ, ಬೇರೆ ಬೇರೆ ವಸ್ತುಗಳಿದೆ, ಅದಕ್ಕೆಲ್ಲ ರೇಟ್ ಜಾಸ್ತಿ ಆಯ್ತು. ಸಿದ್ದರಾಮಯ್ಯನವರಿಗೆ ಹಾಗೆ ಕೂತ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಪುನಃ ಜನರ ಮೇಲೆ ಚಾಟಿಯನ್ನ ಬೀಸಬೇಕು, ನರಳುತ್ತಿರುವಂತ ಜನರನ್ನ ಮತ್ತೊಮ್ಮೆ ನಾನು ಮಾಡ್ತಾ ಇರುವಂತ ಪ್ರಯತ್ನ ಮಾಡ್ತಾ ಇದ್ದವರು ಅದಕ್ಕೆ ಮುಂದುವರೆದ ಭಾಗ ಆಗಿ ಹಾಲಿನ ರೇಟನ್ನ ಎರಡು ರೂಪಾಯಿಯಷ್ಟು ಜಾಸ್ತಿ ಮಾಡಿದ್ರು. ಎರಡು ರೂಪಾಯಿ ಜಾಸ್ತಿ ಮಾಡಿದ್ ಯಾಕೆ ಅಂತ ಕೇಳಿದ್ರೆ, ಇಲ್ಲ ನಾವು ಹಾಲನ್ನ ಜಾಸ್ತಿ ಕೊಡ್ತಾ ಇದ್ದೇವೆ ಅದೇ ಪ್ಯಾಕೆಟ್ ಅಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ರು. ಎಲ್ಲ ಒಂದ್ ಕಡೆ ನನ್ನ ಮನಸ್ಸಿಗೆ ಸಹ ನಮ್ಮೆಲ್ಲರ ಮನಸ್ಸಿಗೆ ಸಹ ಬಂತು. ಬಹುಶಃ ಹೈನುಗಾರಿಕೆ ಮಾಡುವಂತ ರೈತ ಮಿತ್ರರು ಯಾರಿದ್ದಾರೆ ಅವರಿಗೆ ಸ್ವಲ್ಪ ಈ ಜಾಸ್ತಿ ಹಣವನ್ನ ಅವರಿಗೆ ಕೊಡ್ತಾರೆ ಎನ್ನುವಂತ ಭಾವನೆ ನಮ್ಮಲ್ಲಿ ಮೂಡ್ತು. ಹೀಗೆ ಚೆಕ್ ಮಾಡಿ ನೋಡಿದಾಗ ಮೂವತ್ತ್ ಮೂರು ಪಾಯಿಂಟ್ ನಲವತ್ತು ಪೈಸೆ ಏನು ಹೈನುಗಾರಿಕೆ ಮಾಡುವಂತ ಬಡ ರೈತರಿಗೆ ಕೊಡ್ತಾ ಇದ್ರು, ಅದನ್ನೀಗ ಮೂವತ್ತೊಂದು ರೂಪಾಯಿ ನಲವತ್ತು ಪೈಸೆ ಮಾಡಿ ಎರಡು ರೂಪಾಯಿಯನ್ನ ಅವರ ಅವರ ಕಿಸೆಗೆ ಕೈ ಹಾಕುವಂತ ಕೆಲಸ ಈ ಸಿದ್ದರಾಮಯ್ಯ ಮಾಡಿದ್ದಾರೆ. ಅಂದ್ರೆ ಅವರಿಗೆ ಎಷ್ಟು ಹಿಂಸೆ ಕೊಟ್ಟರು ಸಹ ಅವ್ರಿಗೆ ಸಾಕಾಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಡೆಂಗ್ಯೂನಿಂದ ಎಷ್ಟೋ ಜನ ಸಾಯುವುದನ್ನ ನಾವು ನೋಡ್ತಾ ಇದ್ದೇವೆ. ಹಾಸನ ಜಿಲ್ಲೆಯಲ್ಲಿ ಮೂರು ಜನ ಮಕ್ಕಳನ್ನ ನಾವು ಕಳೆದುಕೊಂಡ್ವಿ. ಆದ್ರೂ ಸಹ ಇವರಿಗೆ ಸರಿಯಾದ ವ್ಯವಸ್ಥೆ, ಸರಿಯಾದ ಅಡ್ಮಿನಿಸ್ಟ್ರೇಷನ್ ಕೊಡ್ಬೇಕನ್ನುವಂತ ಮನಸ್ಥಿತಿ ಇವರಿಗಿಲ್ಲ. ಒಟ್ಟಾರೆ ನಾನು ಎಲ್ಲಿಂದ ಜನರಿಂದ ದುಡ್ಡು ತೆಗೆದುಕೊಂಡು ರಾಜಕೀಯವಾಗಿ ಅದನ್ನ ಉಪಯೋಗಿಸಬೇಕನ್ನುವಂತ ಪ್ರಯತ್ನವನ್ನ ಸತತವಾಗಿ ಸಿದ್ದರಾಮಯ್ಯ ಅವರು ಮಾತಾ ಮಾಡ್ತಾ ಇದ್ದಾರೆ. ದಿನನಿತ್ಯ ಒಂದೊಂದು ಭ್ರಷ್ಟಾಚಾರ, ದಿನನಿತ್ಯ ಒಂದೊಂದು ಭ್ರಷ್ಟಾಚಾರ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮಾಡಿದ್ರು. ಅದಕ್ಕಿಂತ ಮೊದಲೇ ಹೇಳಿದ್ರು ಸಿದ್ದರಾಮಯ್ಯವರು, ಯಾವುದೇ ಭ್ರಷ್ಟಾಚಾರ ವಾಲ್ಮೀಕಿ ಇದರಲ್ಲಿ ಆಗ್ಲಿಲ್ಲ ಅನ್ನುವಂತ ಮಾತನ್ನು ಹೇಳಿದಂತವರು ನಾವು ಪ್ರತಿಭಟನೆ ಮಾಡಿದ ಕೂಡಲೇ ಅದಕ್ಕೆ ರಿಸೈನ್ ಮಾಡಿದ್ರು. ಮಿನಿಸ್ಟರ್ ಹತ್ರ ಮಾಡಿಸಿದ್ರು ರಿಸೈನ್ ಅನ್ನ. ಈಗ ಲೇಬರ್ ಮಿನಿಸ್ಟರ್ನ ಮತ್ತೊಂದು ಕರ್ಮಕಾಂಡ ಹೊರಗೆ ಬಿದ್ದಿದೆ.
ಕರ್ಮಕಾಂಡ ಏನಂತ ಹೇಳಿದ್ರೆ, ಬೆರಳೆಣಿಕೆ ಅಷ್ಟೇ ಇರುವಂತ ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಬೆರಳೆಣಿಕೆ ಎಷ್ಟು ಮಾತ್ರ ಇದ್ದಾರೆ. ಪ್ರತಿಯೊಬ್ಬ ಕಾರ್ಮಿಕನಿಗೆ ಮೆಡಿಕಲ್ ಚೆಕಪ್ ಮಾಡ್ತೇನೆ ಎನ್ನುವಂತ ಒಂದು ಪ್ಲಾನ್ ಅನ್ನ ಮಾಡಿ ನಕಲಿ ಹೆಸರುಗಳನ್ನ ಸೃಷ್ಟಿ ಮಾಡಿ ಎರಡು ಸಾವಿರಕ್ಕೂ ಬಹುಶಃ ಎರಡು ಸಾವಿರ ಐನೂರು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಹೊರಗೆ ಬರ್ಬೋದು ಈಗ ಸದ್ಯಕ್ಕೆ. ಎಷ್ಟೋ ದೊಡ್ಡ ಮೊತ್ತದ ಹಣವನ್ನ ಗುಳುಂ ಮಾಡುವಂತ ವ್ಯವಸ್ಥೆ ಈ ಸರ್ಕಾರದಿಂದ ಆಗಿದೆ. ಪ್ರಯೋಜನ ಇಲ್ಲ ಇವರಿಗೆ. ಭ್ರಷ್ಟಾಚಾರದ ಅತಿರೇಕಕ್ಕೆ ತಲುಪಿದಂತ ಒಂದು ಸರ್ಕಾರ. ಈಗ ಅವ್ರ ಹೆಂಡತಿಗೆ ಒಂದು ಸೈಟ್ ಅನ್ನ ತೆಗೆಸಿಕೊಟ್ಟಿದ್ದಾರೆ, ಮೂಡದಲ್ಲಿ ಸೈಟ್ ಅನ್ನ ತೆಗೆಸ್ಕೊಟ್ಟಿದ್ದಾರೆ. ಈಗ ಹೆಂಡತಿಗೆ ಮೂರು ನಾಲ್ಕು ಆ ಎಕರೆಯಷ್ಟು ಜಮೀನು ಕೊಡ್ಕೊಂಡವರಿಗೆ ಈಗ ಹನ್ನೊಂದು ಸೈಟ್ ಹದಿನೆಂಟು ಸೈಟ್ ಅನ್ನ ಕೊಡುವಂತ ಕೆಲಸ. ಸಿದ್ದರಾಮಯ್ಯ ಸ್ಕ್ಯಾಮ್ ನ ಸರ್ದಾರ ಆಗ್ತಾ ಇದ್ದಾರೆ. ಈಗ ಸ್ಕ್ಯಾಮ್ ನ ಸರ್ದಾರ ಆಗ್ತಾರೆ, ಒಂದ್ರ ಮೇಲೆ ಅಂತ ಒಂದ್ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ದಾರೆ. ಆಯ್ತಪ್ಪ, ರೈತರ ಪರವಾಗಿ ಮಾತಾಡುವಂತ ವ್ಯಕ್ತಿಗಳು ಇವರೆಲ್ಲ ರೈತರ ಪರವಾಗಿ ಏನ್ ಕೆಲಸ ಮಾಡಿದ್ರ ಅಂತ ನೋಡಿದ್ರೆ, ರೈತರಿಗೆ ಕೊಡುವಂತ ಬಿತ್ತನೆ ಬೀಜ, ರೈತರಿಗೆ ಕೊಡುವಂತ ರಸಗೊಬ್ಬರ, ಇದರ ಎಲ್ಲ ರೇಟ್ ಅನ್ನ ಹೆಚ್ಚು ಮಾಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಈ ವೇದಿಕೆ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಜನರಿಗೆ ಧೈರ್ಯ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ಯಾಕಂದ್ರೆ ನಿಮ್ ಪರವಾಗಿ ನಾವು ಸರಿಯಾದ ಪ್ರತಿಭಟನೆ ಖಂಡಿತ ದಿನನಿತ್ಯ ಮಾಡ್ತೇವೆ ಮತ್ತು ಮುಂದೆ ಬರುವಂತ ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ತೆಗೆದು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಯಾವ ರೀತಿಯ ಕೆಲಸಗಳನ್ನ ಮಾಡಬೇಕು ಅದನ್ನ ಖಂಡಿತ ಮಾಡ್ತೇವೆ ಅನ್ನುವಂತ ಮಾತನ್ನು ಸಹ ನಾನು ಮಹಿಳಾ ಮೋರ್ಚಾದವರ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಹಿಳಾ ಮೋರ್ಚಾದ ನಮ್ಮ ಅಕ್ಕಂದಿರೆಲ್ಲ ಇವತ್ತು ರಸ್ತೆಗಿಳಿಬೇಕಾದಂತ ಪರಿಸ್ಥಿತಿಯನ್ನ ಈ ಸರ್ಕಾರ ತಂದುಕೊಟ್ಟಿದೆ. ಅವರ ಕರ್ಮಕಾಂಡಗಳ ಬಗ್ಗೆ ನಾವು ಸ್ಟ್ರೈಕ್ ಮಾಡ್ಲಿಕ್ಕೆ ಹೋದ್ರೆ, ಬೆಂಗಳೂರಿನಲ್ಲಿ ನಾವು ಮೊನ್ನೆ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಹೋದಾಗ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಅಂದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ಸಹ ಆಗುದಿಲ್ಲ, ಪ್ರತಿಭಟನೆ ಮಾಡ್ಲಿಕ್ಕೆ ಸಹ ಬಿಡುದಿಲ್ಲ ಅನ್ನುವಂತ ಮನಸ್ಥಿತಿಯಲ್ಲಿ ಇವರಿದ್ದಾರೆ. ಹೆಚ್ಚಂದ್ರೆ ಲಾಠಿ ಚಾರ್ಜ್ ಮಾಡ್ಬೋದು, ಹೆಚ್ಚಂದ್ರೆ ಗೋಲಿಬಾರ್ ಮಾಡ್ಬೋದು, ಯಾವ ರೀತಿಯ ವ್ಯವಸ್ಥೆಯನ್ನು ಬೇಕಾದ್ರೆ ಮಾಡಿ ಜನಪರ ಹೋರಾಟ ಮಾಡುವುದನ್ನ ಭಾರತೀಯ ಜನತಾ ಪಾರ್ಟಿ ಬಿಡುವುದಿಲ್ಲ. ಸಂಘರ್ಷದ ಮೂಲಕ ಬೆಳೆದು ಬಂದಂತ ಪಕ್ಷ. ಇಂಥ ಸಿದ್ದರಾಮಯ್ಯ ಅವರನ್ನ ಎಷ್ಟೋ ನೋಡಿದ್ದೇವೆ. ನಿಮ್ಗೆ ಯಾವ ರೀತಿಯ ಬುದ್ಧಿ ಕಲ್ಸ್ಬೇಕೋ ಖಂಡಿತ ಜನ ಬುದ್ಧಿ ಕಲಿಸ್ತಾರೆ. ಜನರೊಟ್ಟಿಗೆ ನಿಲ್ಲುವಂತ ಕೆಲಸ ನಾವು ಖಂಡಿತ ಮಾಡಿಯೇ ಮಾಡ್ತೇವೆ ಅನ್ನುವಂತ ಮಾತನ್ನು ಸಹ ಈ ದಿನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದಲ್ಲ ಒಂದು ಪ್ರತಿಭಟನೆ ದಿನನಿತ್ಯ ಮಾಡ್ಬೇಕಂತ ಅವಶ್ಯಕತೆ ಕಂಡೇ ಬರ್ತಾ ಉಂಟು. ನಮ್ಮ ಮನಸ್ಸಿನಲ್ಲೇ ಬರ್ತಾ ಉಂಟು, ಎಂತ ಸರ್ಕಾರ ಯಾವ ರೀತಿಯ ರಾಜಕೀಯ ಮಾಡ್ತಾ ಇದ್ದಾಳೆ ಇವರು. ಬಡವರ ಬಗ್ಗೆ ಒಂದಿಷ್ಟು ಕನಿಕರ, ಒಂದು ಸ್ವಲ್ಪ ಕನಿಕರ ಸಹ ಈ ವ್ಯಕ್ತಿಗಳಿಗೆ ಬರುವುದಿಲ್ವಾ ಅನ್ನುವಂತ ಮನಸ್ಥಿತಿ ನಮ್ ಬರ್ತಾ ಇದೆ.
ಆದ್ರೆ ಇವರಿಗೆ ಸಿಎಂ ಅನ್ನು ಯಾರು ಮಾಡುದು? ಡೆಂಗು ಮಲೇರಿಯಾದಲ್ಲಿ ಇಷ್ಟು ಜನ ಒಂದು ಕಡೆ ಸಾಯ್ತಾ ಇದ್ರೆ ಇವರು ಸಿಎಂ ಪಟ್ಟಕ್ಕಾಗಿ ಏನೋ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಜನರ ಕಣ್ಣೀರು ಒರೆಸುವ ಪ್ರಯತ್ನವನ್ನ ಇಷ್ಟ ತನಕ ಒಬ್ಬನೇ ಒಬ್ಬ ಕಾಂಗ್ರೆಸ್ನ ವ್ಯಕ್ತಿ ಮಾಡ್ತಾ ಇಲ್ಲ. ಒಂದು ವರ್ಷ ಆಗಿಂತ ಜಾಸ್ತಿ ಆಗಿದೆ. ಒಂದು ರೂಪಾಯಿ ಅನುದಾನ ಇಡೀ ಜಿಲ್ಲೆಗೆ ಬಿಡುವಂತ ಒಂದು ವ್ಯವಸ್ಥೆ, ಒಂದು ರೂಪಾಯಿ ಬಿಡುವಂತ ಒಂದು ವ್ಯವಸ್ಥೆ ಇದರಿಂದ ಆಗ್ಲಿಲ್ಲ. ಈ ರೀತಿಯ ಸಭೆಗಳನ್ನ ಮುಂದೆ ಈ ಕೆಡಿಪಿ ಸಭೆಯನ್ನ ಅಥವಾ ಬೇರೆ ರೀತಿಯ ಸಭೆಯನ್ನ ಮಾಡಿದ್ರೆ ದಿನೇಶ್ ಗುಂಡೂರಾವ್ ಗೋ ಬ್ಯಾಕ್ ಅನ್ನುವಂತ ಕೂಗನ್ನ ನಾವು ಮಾಡ್ಬೇಕಾಗ್ತದೆ ಅನ್ನುವಂತ ವ್ಯವಸ್ಥೆಯನ್ನ ಸಹ, ಮಾತನ್ನ ಸಹ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಈ ರಾಜ್ಯ ಸರ್ಕಾರ ಮಾಡ್ತೇನೆ ಇದೆ. ಸ್ವಲ್ಪ ಏನಾದ್ರೂ ಜಾಸ್ತಿ ಮಾಡಿದ್ರೆ ಕೇಸನ್ನ ಫಿಕ್ಸ್ ಮಾಡ್ತಾರೆ. ಆದ್ರೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಮುಂದಿನ ದಿನಗಳಲ್ಲಿ ಸಹ ದೊಡ್ಡ ರೀತಿಯ ಹೋರಾಟವನ್ನ ನಾವು ಮಾಡಿಯೇ ಮಾಡ್ತೇವೆ. ನಾಡ್ದು ಸೋಮವಾರ ಮತ್ತೊಂದು ಹೋರಾಟ ಮಾಡ್ತಾ ಇದ್ದೇವೆ. ಹೋರಾಟದ ರುಚಿಯನ್ನ ರಾಜ್ಯ ಸರ್ಕಾರಕ್ಕೆ ಮರುವ ಸೋಮವಾರ ನಾವು ತೋರಿಸಿಯೇ ತೋರಿಸ್ತೇವೆ. ಅದನ್ನ ಸಿದ್ದರಾಮಯ್ಯ ಇರ್ಬೋದು, ಅವರ ಗುರುಗಳಾದಂತಹ ರಾಹುಲ್ ಬಚ್ಚ ಇರ್ಬೋದು, ಯಾರ್ಯಾರಿಗೆ ಯಾವ ಭಾಷೆಯಲ್ಲಿ ಹೇಳಿದ್ರೆ ಅರ್ಥ ಆಗ್ತದ ಅದೇ ಭಾಷೆಯಲ್ಲಿ ಸೋಮವಾರ ನಾವು ಮಾತಾಡ್ತೇವೆ, ಮಾಡಿ ತೋರಿಸ್ತೇವೆ ಅನ್ನುವಂತ ಮಾತನ್ನ ಸಹ ಈ ಮೂಲಕ ಹೇಳ್ತಾ ಬಂದಂತ ಕಾರ್ಯಕರ್ತರಿಗೆ ಪೊಲೀಸ್ ಸಹ ಪಾಪ ಅವರನ್ನ ಕಾಯಿಸ್ತಾರೆ, ಹೇಳ್ತಾರೆ ಜಾಸ್ತಿ ಮಾತಾಡಿದ್ರೆ ಒಳಗೆ ಹಾಕಿ ಬಾರೆ ಅವರನ್ನ, ಏನೋ ಒಳಗೆ ಹಾಕುವಂತ ಪ್ರಯತ್ನ ಸಹ ಇರಬಹುದು, ಮಾಡಿದ್ರೆ ಮಾಡ್ಲಿ, ಒಳಗೆ ಹೋಗ್ಲಿಕ್ಕೆ ರೆಡಿಯಾಗಿ ಬಂದಂತವ್ರು ಏನೇ ಇರ್ಲಿ ನಮ್ಮ ಹೋರಾಟ.
ಚೊಂಬು ಚೊಂಬು ಬಂಡರು, ಚೊಂಬು ಚೊಂಬು ಬಂಡರು, ಧಿಕ್ಕಾರ ಧಿಕ್ಕಾರ. ಗ್ಯಾರಂಟಿ ಗ್ಯಾರಂಟಿ ಬಂಡೇರ, ಖಾಲಿ ತಿಪ್ಪಿ ಕೊರಿಯರ. ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ತುಘಲಕ್ ಸಂತತಿ ಕಾಂಗ್ರೆಸ್ ಸರ್ಕಾರಕ್ಕೆ.